4 ತಿಂಗಳುಗಳ ಹಿಂದೆ ವಿಷ್ಣು ದೇವರು ಕ್ಷೀರಸಾಗರದಲ್ಲಿ ಯೋಗ ನಿದ್ರೆಗೆ ಜಾರಿರ್ತಾರೆ. ಆ ನಿದ್ರೆಯು ಇಂದು ಮುಗಿಯಲಿದೆ. ಇಂದು ದೇವುತ್ಥಾನ ಏಕಾದಶಿಯ ಪವಿತ್ರ ಪ್ರಭಾತದಲ್ಲಿ ಭಗವಾನ್ ವಿಷ್ಣು ಎಚ್ಚರಗೊಳ್ತಾರೆ. ಇಂದಿನಿಂದಲೇ ಬ್ರಹ್ಮಾಂಡ ಮತ್ತೆ ಚೈತನ್ಯದಿಂದ ತುಂಬಲಿದೆ. ಶುಭ ಕಾರ್ಯಗಳ ಕಾಲ, ಮಂಗಳದ ಕಾಲ ಮತ್ತೆ ಪ್ರಾರಂಭವಾಗುತ್ತಿದೆ. ನಮಸ್ಕಾರ ಭಕ್ತರೇ, ಇಂದು ನಾವು ತಿಳಿಯಲಿರುವುದು ದೇವುತ್ಥಾನ ಏಕಾದಶಿ 2025ರ ಶುಭ ಮುಹೂರ್ತ, ಪೂಜೆಯ ವಿಧಾನ, ವ್ರತಕಥೆ ಹಾಗೆ ಈ ದಿನದ ದಿವ್ಯ ಮಹತ್ವ ಏನು ಅಂತ. ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಏಕಾದಶಿಯನ್ನ ದೇವೋತ್ಥಾನ ಏಕಾದಶಿ ಅಥವಾ ದೇವಪ್ರಬೋಧಿನಿ ಏಕಾದಶಿ ಅಂತ ಕರೀತಾರೆ. ಈ ಬಾರಿ ದೇವುತ್ಥಾನ ಏಕಾದಶಿ 2025ರ ನವೆಂಬರ್ 1ನೇ ತಾರೀಕಿನಂದು ಆಚರಣೆ ಮಾಡಲಾಗುತ್ತಿದೆ. ಈ ದಿನ ಭಗವಾನ್ ವಿಷ್ಣು 4 ತಿಂಗಳ ಯೋಗ ನಿದ್ರೆಯಿಂದ ಎಚ್ಚರಗೊಳ್ತಾರೆ ಅನ್ನುವ ಒಂದು ನಂಬಿಕೆ ಇದೆ. 4 ತಿಂಗಳ ಕಾಲ ದೇವರು ವಿಶ್ರಾಂತಿಗೊಳ್ಳುತ್ತಿದ್ದರೆ ಇಂದಿನಿಂದಲೇ ಮಂಗಳ ಕಾರ್ಯಗಳ ಶುಭಾರಂಭವೂ ಕೂಡ ನಡೆಯುತ್ತೆ. ಹಾಗಾಗಿನೇ ಈ ದಿನವನ್ನ ಶುಭಾರಂಭದ ದಿನ, ಮಂಗಳೋದಯದ ದಿನ ಅಂತಲೂ ಕೂಡ ಕರೀತಾರೆ. ಇನ್ನು ಏಕಾದಶಿಯ ತಿಥಿ ನವೆಂಬರ್ 1ನೇ ತಾರೀಕು ಬೆಳಗ್ಗೆ 9:11ಕ್ಕೆ ಪ್ರಾರಂಭವಾಗಿ ನವೆಂಬರ್ 2ನೇ ತಾರೀಕು ಬೆಳಗ್ಗೆ 7:31ಕ್ಕೆ ಕೊನೆಗೊಳ್ಳುತ್ತದೆ. ಸೂರ್ಯೋದಯದ ತಿಥಿ ಜೊತೆಗೆ ಸಂಪೂರ್ಣ ಏಕಾದಶಿಯ ತಿಥಿಯನ್ನು ನಾವು ಪರಿಗಣಿಸಿ ನವೆಂಬರ್ 1ನೇ ತಾರೀಕು ಏಕಾದಶಿಯ ವ್ರತವನ್ನು ಆಚರಣೆ ಮಾಡಬೇಕಾಗತ್ತೆ. ಇನ್ನು ಪಾರಣ ಸಮಯ ಬಂದು ಉಪವಾಸ ಮಾಡೋರಿಗೆ ಉಪವಾಸವನ್ನು ಅಂತ್ಯಗೊಳಿಸುವ ಸಮಯ. ಹಾಗಾಗಿ ನವೆಂಬರ್ 2ನೇ ತಾರೀಕು ಮಧ್ಯಾಹ್ನ 1:13ರಿಂದ ಮಧ್ಯಾಹ್ನ 3:33ವರೆಗೆ ಇರುತ್ತೆ. ಈ ಸಮಯದಲ್ಲಿ ಉಪವಾಸವನ್ನು ಬಿಡ್ಬೋದು. ಹಾಗೆ ಪಾರಣದ ದಿನ ಹರಿವಾಸರ ತಿಥಿ ಮುಕ್ತಾಯಗೊಳ್ಳುವಂಥದ್ದು ಮಧ್ಯಾಹ್ನ 12:55ಕ್ಕೆ. ಶಿವಪುರಾಣದ ಪ್ರಕಾರ ಭಗವಾನ್ ವಿಷ್ಣು ಶಂಕಾಸುರ ಅನ್ನುವ ಒಬ್ಬ ಅಸುರನ ಸಂಹಾರ ಮಾಡಿದ ಬಳಿಕ ವಿಶ್ರಾಂತಿಗಾಗಿ ಕ್ಷೀರಸಾಗರದಲ್ಲಿ ಯೋಗ ನಿದ್ರೆಗೆ ಜಾರ್ತಾರಂತೆ. ಭಗವಾನ್ ಶಿವ ಹಾಗೂ ಇತರ ದೇವತೆಗಳು 4 ತಿಂಗಳ ಬಳಿಕ ಕಾರ್ತಿಕ ಶುಕ್ಲ ಏಕಾದಶಿಯಂದು ವಿಷ್ಣುವನ್ನ ಎಚ್ಚರಗೊಳಿಸ್ತಾರೆ. ಅಂದು ದೇವರು ಎಚ್ಚರಗೊಂಡ ಕ್ಷಣ ಪ್ರಪಂಚವೇ ಹೊಸ ಉಜ್ಜೀವನ ಪಡೆದಂತಾಗತ್ತೆ. ಹಾಗಾಗಿನೇ ಈ ದಿನವನ್ನ ದೇವ ಪ್ರಬೋಧಿನಿ ಏಕಾದಶಿ ಅಂತ ಕರೆಯಲಾಗತ್ತೆ. ಅಂದರೆ ದೇವರು ಪ್ರಬುದ್ಧರಾಗುವ ದಿನ ಅಂತ. ಇದು ಈ ಏಕಾದಶಿಯ ಪೌರಾಣಿಕ ಮಹತ್ವವಾಗಿದೆ. ಇನ್ನು ಏಕಾದಶಿಯ ಪೂಜೆಯ ವಿಧಾನ ಹೇಗಿರಬೇಕು ಅಂತಂದರೆ, ಏಕಾದಶಿಯ ದಿನ ಬೆಳಗ್ಗೆ ಬೇಗನೆ ಎದ್ದು ಪವಿತ್ರವಾದ ಸ್ನಾನವನ್ನು ಮಾಡಿ, ಸಾಧ್ಯವಾದರೆ ಗಂಗಾಜಲದಿಂದ ಸ್ನಾನವನ್ನು ಮಾಡಬೇಕು. ಮನೆ ಹಾಗೂ ದೇವರ ಕೋಣೆಯನ್ನು ಸ್ವಚ್ಛಗೊಳಿಸಿ ಮರದ ಮಣೆಯಲ್ಲಿ ವಿಷ್ಣು ಹಾಗೂ ಶ್ರೀಕೃಷ್ಣನ ವಿಗ್ರಹವನ್ನು ಇರಿಸಿ ದೇಸಿ ತುಪ್ಪದಿಂದ ದೀಪವನ್ನು ಬೆಳಗಿಸಿ ಹೂಗಳು, ಹಣ್ಣುಗಳು, ಸಿಹಿ ತಿಂಡಿಗಳು ಹಾಗೆ ತುಳಸಿ ಎಲೆಗಳನ್ನು ಅರ್ಪಿಸಬೇಕಾಗತ್ತೆ. ಮಹಿಳೆಯರು ಸಾಂಪ್ರದಾಯಿಕ ಭಜನೆಗಳನ್ನು ಹಾಡ್ತಾರೆ, ಗಂಟೆಯನ್ನು ಬಾರಿಸ್ತಾರೆ. ಪೂಜೆಯ ಕೊನೆಯಲ್ಲಿ ಆರತಿಯನ್ನು ಮಾಡಿ ವಿಷ್ಣುವಿನ ನಾಮಸ್ಮರಣೆಯನ್ನು ಮಾಡ್ತಾರೆ. ಇನ್ನು ಮುಂದಿನ ದಿನ ಬ್ರಾಹ್ಮಣರಿಗೆ ದಕ್ಷಿಣೆಯನ್ನು ನೀಡಿ ವ್ರತವನ್ನು ಸಂಪೂರ್ಣಗೊಳಿಸ್ತಾರೆ. ಹಾಗಾಗಿ ಈ ರೀತಿಯಾಗಿ ನಾವು ಪೂಜೆಯ ವಿಧಾನವನ್ನು ಮಾಡಬಹುದು. ಇನ್ನು ಉಪವಾಸಕ್ಕೆ ಅಂತ ಕೆಲವೊಂದಷ್ಟು ನಿಯಮಗಳಿವೆ. ಈ ದಿನ ಅನ್ನ ಹಾಗೂ ಉಪ್ಪನ್ನು ತ್ಯಜಿಸುವುದು ಅತ್ಯಂತ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗೆ ಆರೋಗ್ಯದ ದೃಷ್ಟಿಯಿಂದ ಸಾಧ್ಯವಾಗದವರಿಗೆ ಹಣ್ಣು ಉಪವಾಸ ಅಥವಾ ಹಾಲು ಉಪವಾಸವನ್ನು ಕೂಡ ಮಾಡಬಹುದು. ದಿನವಿಡೀ ಭಗವಾನ್ ವಿಷ್ಣುವಿನ ನಾಮಜಪ, ವಿಷ್ಣು ಸಹಸ್ರನಾಮ ಅಥವಾ ಭಗವದ್ಗೀತಾ ಪಾಠವನ್ನು ಪಠ್ಯ ಮಾಡುವಂಥದ್ದು ಅತ್ಯಂತ ಪುಣ್ಯಕರ ಅಂತ ಹೇಳಲಾಗಿದೆ. ಇನ್ನು ಈ ಏಕಾದಶಿಯ ವ್ರತದ ಹಿಂದೆ ಒಂದು ಕತೆ ಇದೆ. ಒಮ್ಮೆ ಭಗವಾನ್ ವಿಷ್ಣು ಒಬ್ಬ ರಾಜನ ಧರ್ಮವನ್ನು ಪರೀಕ್ಷೆ ಮಾಡಲು ಸುಂದರ ಸ್ತ್ರೀಯ ರೂಪದಲ್ಲಿ ಪ್ರತ್ಯಕ್ಷನಾಗ್ತಾನೆ. ಆಕೆ ರಾಜನನ್ನು ಮೋಹಗೊಳಿಸಿ, ನೀನು ನಾನು ತಯಾರಿಸಿದಂತಹ ಆಹಾರವನ್ನು ತಿನ್ನಬೇಕು ಅಂತ ಷರತ್ತನ್ನು ಇಡ್ತಾಳೆ. ಮರುದಿನ ಏಕಾದಶಿಯಾಗಿದ್ದರಿಂದ ರಾಜನು ಉಪವಾಸದಲ್ಲಿ ಇರ್ತಾನೆ. ಆಕೆ ಮಾಂಸಾಹಾರವನ್ನು ತಯಾರಿಸಿ ಒತ್ತಾಯ ಮಾಡಿದಾಗ ರಾಜನು ಧರ್ಮದಿಂದ ಹಿಂದೆ ಸರಿಯೋದಿಲ್ಲ. ಆ ಕ್ಷಣದಲ್ಲಿ ವಿಷ್ಣು ತನ್ನ ನೈಜ ರೂಪದಲ್ಲಿ ಪ್ರತ್ಯಕ್ಷನಾಗಿ ರಾಜನ ಧರ್ಮನಿಷ್ಠೆ ಮೆಚ್ಚಿ ವೈಕುಂಠ ಲೋಕದ ವರವನ್ನು ನೀಡ್ತಾನೆ. ಈ ಕತೆ ನಮಗೆ ಹೇಳೋದೇನಂತಂದರೆ, ಧರ್ಮದ ಶ್ರದ್ಧೆಯೇ ನಿಜವಾದ ವ್ರತದ ಮೂಲ ಅಂತ. ಹಾಗೆಯೇ ಏಕಾದಶಿಯ ದಿನ ಕೆಲವೊಂದಷ್ಟು ಮಂತ್ರಗಳನ್ನು ಪಠಣೆ ಮಾಡ್ಬೋದು. ಸುಲಭವಾದ ಮಂತ್ರಗಳನ್ನು ನಾನಿಲ್ಲಿ ಹೇಳ್ತಾ ಇದ್ದೀನಿ. ಮೊದಲನೇ ಮಂತ್ರ ಓಂ ನಮೋ ಭಗವತೆ ವಾಸುದೇವಾಯ. ಎರಡನೇ ಮಂತ್ರ ಶ್ರೀ ಕೃಷ್ಣ ಗೋವಿಂದ ಹರೇ ಮುರಾರೇ ಹೇ ನಾಥ ನಾರಾಯಣ ವಾಸುದೇವ. ಇನ್ನು ಮೂರನೇ ಮಂತ್ರ ಮಹಾಮಂತ್ರ ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಈ ಮಂತ್ರಗಳನ್ನು ಮನಸ್ಸಿನ ಶಾಂತಿಯೊಂದಿಗೆ ಜಪಿಸಿದರೆ ಜೀವನದಲ್ಲಿ ಶುಭ, ಶಾಂತಿ, ಸೌಭಾಗ್ಯ ಮತ್ತು ವೈಕುಂಠ ಪ್ರಾಪ್ತಿ ಸಿಗುತ್ತೆ ಅನ್ನುವುದು ಪುರಾಣಗಳ ನಂಬಿಕೆ. ಈ ದೇವುತ್ಥಾನ ಏಕಾದಶಿಯಂದು ನೀವು ಬೆಳಗಿಸುವಂತಹ ಒಂದು ದೀಪ ನಿಮ್ಮ ಜೀವನಕ್ಕೆ ಬೆಳಕು ತುಂಬುವ ದೀಪವಾಗಲಿ. ಭಗವಾನ್ ವಿಷ್ಣು ನಿಮ್ಮ ಮನಸ್ಸು ಮತ್ತು ಮನೆಯನ್ನು ಶಾಂತಿ, ಸಂತೋಷ ಮತ್ತು ಮಂಗಳದಿಂದ ತುಂಬಿಸಲಿ ಅಂತ ಹಾರೈಸ್ತಾ ಇದ್ದೀನಿ. ಹರೇ ಕೃಷ್ಣ.